ಹೊಸಕೋಟೆ ತಾಲೂಕಿನ ನಂದಗುಡಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿಯೇ 2 ಮೆಡಿಕಲ್ ಸ್ಟೋರ್ಗಳು ಹಾಗೂ ಒಂದು ದಿನಸಿ ಅಂಗಡಿಯಲ್ಲಿ ಮಂಗಳವಾರ ರಾತ್ರಿ ಕಳ್ಳತನ ಆಗಿದೆ. ಪೊಲೀಸ್ ಠಾಣೆ ಮುಂಭಾಗದಲ್ಲಿರುವಂತಹ ಅಂಗಡಿಗಳಲ್ಲೇ ಕಳ್ಳತನವಾಗಿದ್ದು, 2 ಮೆಡಿಕಲ್ ಸ್ಟೋರ್ಗಳಲ್ಲಿ ಬೆಲೆ ಬಾಳುವ ವಸ್ತುಗಳು ಹಾಗೂ ಸ್ವಲ್ಪ ಪ್ರಮಾಣದ ಹಣವನ್ನು ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ. ಮಂಗಳವಾರ ರಾತ್ರಿ ಈ ಒಂದು ಘಟನೆ ನಡೆದಿದ್ದು, ಅಂಗಡಿ ಮಾಲೀಕರು ಸ್ಥಳೀಯ ಪೊಲೀಸರ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಪೊಲೀಸ್ ಠಾಣೆ ಮುಂಭಾಗದಲ್ಲಿರುವಂತಹ ಅಂಗಡಿಗಳಲ್ಲಿಯೇ ಈ ರೀತಿ ಕಳ್ಳತನ ಆದರೆ ಬೇರೆ ಸ್ಥಳಗಳಲ್ಲಿ ಇನ್ನೇಗೆ? ಹಲವಾರು ಬಾರಿ ಸೂಕ್ತ ಭದ್ರತೆ ಒದಗಿಸುವಂತೆ ಮನವಿ ಮಾಡಿದರೂ ಸಹ ಪೊಲೀಸರು ಯಾವುದೇ ರೀತಿಯ ಕ್ರಮ ಕೈಗೊಳ್ತಿಲ್ಲ. ಅಷ್ಟೇ ಅಲ್ಲದೆ CCTV ಅಳವಡಿಕೆ ಮಾಡ್ತೇವೆ ಎಂದು ಅಂಗಡಿಗಳಲ್ಲಿ ಹಣವನ್ನು ಸಹ ಸಂಗ್ರಹ ಮಾಡಿದ್ರು, ಅದನ್ನು ಸಹ ಅಳವಡಿಕೆ ಮಾಡಿಲ್ಲ. ಆದ್ದರಿಂದ ಇನ್ನಾದರೂ ಸಹ ಪೊಲೀಸರು ಮುಖ್ಯ ರಸ್ತೆಯಲ್ಲಿರುವ ಅಂಗಡಿಗಳಲ್ಲಿ ಕಳ್ಳತನ ಆಗದಂತೆ ಸೂಕ್ತ ಬಂದೋಬಸ್ತ್ ಒದಗಿಸಬೇಕು. ಅಷ್ಟೇ ಅಲ್ಲದೆ CCTVಗಳನ್ನು ಸಹ ಅಳವಡಿಕೆ ಮಾಡಬೇಕು ಎಂದು ಅಂಗಡಿ ಮಾಲೀಕರು ಒತ್ತಾಯವನ್ನು ಮಾಡಿದ್ದಾರೆ. ಮಂಗಳವಾರ ರಾತ್ರಿ ಈ ಒಂದು ಕಳ್ಳತನ ನಡೆದಿದ್ದು, 2 ಮೆಡಿಕಲ್ ಸ್ಟೋರ್ಗಳಲ್ಲಿ ಹಾಗೂ ಒಂದು ದಿನಸಿ ಅಂಗಡಿಯಲ್ಲಿ ಈ ಒಂದು ಕಳ್ಳತನ ಆಗಿದೆ. ಇನ್ನು ಕಳ್ಳತನ ಮಾಡಿರುವಂತಹ ಕಳ್ಳರು ಮೆಡಿಕಲ್ ಸ್ಟೋರ್ಗಳಲ್ಲಿರುವಂತಹ ಬೂಸ್ಟ್, ಹಾರ್ಲಿಕ್ಸ್ ಸೇರಿದಂತೆ ಹಲವಾರು ರೀತಿಯ ಬೆಲೆ ಬಾಳುವ ವಸ್ತುಗಳನ್ನು ಕದ್ದು ಪರಾರಿಯಾಗಿದ್ದಾರೆ. ಇನ್ನು ಸ್ಥಳಕ್ಕೆ ನಂದಗುಡಿ ಪೊಲೀಸರು ಸಹ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸುತ್ತಿದ್ದಾರೆ.
ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಪೊಲೀಸ್ ಸ್ಟೇಷನ್ ಗ್ರಾಮದಲ್ಲಿ 3 ಅಂಗಡಿ ಕಳ್ಳತನ ಆಗಿದೆ. ಮೆಡಿಕಲ್ ಅದೇ ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ಕಳ್ಳತನ ನಡೆದಿದ್ದು, ಈ ಹಿಂದೆನೂ ಸಹ 3 ಅಂಗಡಿ ಕಳ್ಳತನ ಆಗಿತ್ತು. ಈ ರಾತ್ರಿ ಮಂಗಳವಾರ ರಾತ್ರಿ ಕೂಡ ಆಗಿದೆ. ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಕ್ರಮ ಪ್ರಾರ್ಥಿಸುತ್ತೇವೆ. ಮತ್ತು ಹಿಂದೆ CC camera ಹಾಕಲು ಪೊಲೀಸರು ಹಣ ಸಂಗ್ರಹಣೆ ಮಾಡಿರುತ್ತಾರೆ. ಆದರೂ 2-3 ಸಾರಿ ಕಳ್ತನ ಆದರೂ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಮುಂದಿನ ದಿನಗಳಾದರೂ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಪ್ರಾರ್ಥಿಸುತ್ತೇವೆ.
ಈಗಲೂ ಕೆಳಕ್ಕೆ ಹಾಕ್ಬೇಕಾಯ್ತು.